ಊರ ಮಂದಿ ಕೂಡಿ ತಯಾರ ಮಲ್ಲಯ್ಯನ ಕಳಸಾಕ. ಮಹಾತ್ಮ ಮಲ್ಲಯ್ಯಗೆ ಮುಕ್ತ ಹೊಂಟಾರ ಮೆಲ್ಲಕ ಬಂದಾರ ಮುಳಶಾಳ ಗ್ರಾಮಕ್ಕ.
ಮಂಗಳ ಮೈನ ಮಂಗಳ ನೆಲಗ ತಂಗಿನ ಮರ ಚಂಗಾಲದ ಮರವೋ, ತೆಂಗಿನ ಮರ ಚಂಗಾಲದ ಮರವೋ, ಲಿಂಗ ಧೂಪದ ಗಂಟೋ ಸಂಗಮ ಶರಣರ ಕೈಲಾಸ. ಲಿಂಗ ಧೂಪದ ಗಂಟೋ ಸಂಗಮ ಶರಣರ ಕೈಲಾಸ. ಎಕ್ಕರಿಯಲ್ಲ ಕೇಸರಿಯಲ್ಲ ಲೋಕದ ಒಳಗಿನ ಕೈಲಾಸ, ಲೋಕದ ಒಳಗಿನ ಕೈಲಾಸ. ಮಾತು ಮಾತಿಗೆ ಹರಸ
ಬಾಗೇವಾಡಿ ವಾಸ ನಾ ನಿಮ್ಮ ದಾಸ, ಎರಗುವೆ ಚರಣಕ್ಕೆ ಎರಗುವೆ ಚರಣಕ್ಕೆ, ಆನಂದ ಜೈ ಬಸವ ಬಾಗೇವಾಡಿ ವಾಸ.
ಬಾಗೇವಾಡಿ ವಾಸ.
ಎರಗುವೆ ಚರಣಕ್ಕೆ ಎರಗುವೆ ಚರಣಕ್ಕೆ, ಆನಂದ ಜೈ ಬಸವ ಬಾಗೇವಾಡಿ ವಾಸ.
ಮೆರೆಯುತ್ತಿದೆ ಸೀಮಾ ಬಾಗೇವಾಡಿ ಕ್ಷೇತ್ರ, ಮೆರೆಯುತ್ತಿದೆ ಶ್ರೀಮಾ ಬಾಗೇವಾಡಿ ಕ್ಷೇತ್ರ. ಬೆಳಗುತ್ತಿದೆ ಪರಂ ಜ್ಯೋತಿ, ಬೆಳಗುತ್ತಿದೆ ಪರಂ ಜ್ಯೋತಿ, ನಿಮ್ಮಿಂದಲೇ ದೇವಾ
ಬಾಗೇವಾಡಿ ವಾಸ ನಾ ನಿಮ್ಮ ದಾಸ.
ವಿಡಿಯೋ ದಾನೇಶ್ ಬಡಿಗರ, ಗಾಯನ ಮಾಲಿಂಗ ಒಡೆಯರ, ಸಾಹಿತ್ಯ ಭೀಮಣ್ಣ ಉಕ್ಲಿ. ಅವ್ರು ಇಲ್ಲಿ ಮೂರು ಮಂದಿ ಬರ್ತಾರ. ಈ ನಮ್ಮ ಮಲ್ಲಯ್ಯನ ಕಮಿಟಿ ಅವ್ರು ಸನ್ಮಾನ ಮಾಡ್ತಾರ. ಇನ್ನೊಂದು ಸಣ್ಣ ಮಂಗಳಾರ ತಕ್ಕದ ನಾವು ನೀವು ಹಿಪ್ಪರಿತನ ಹೋಗುದೇ ಹೋಗುದು ಇಲ್ಲ. ಹಲೋ, ಈ ಮಲ್ಲಯ್ಯನ ಕಮಿಟಿಯವರು ಮಲ್ಲಯ್ಯನ ಕಮಿಟಿಯವರು ಬರ್ರಿ, ನೀವು ಸನ್ಮಾನ ಮಾಡ್ರಿ ಅವ್ರಿಗೆ. ಸರಿ ಉಳ್ಕ ಸರಿ ಸರಿ ಹಿಂಸಲ್ ಬಿಡಿ ಎಲ್ಲರೂ. ಮಾಡರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮವು ಪಾವನ.
ಮಾಡರಿ ಬಸವಣ್ಣನ ಧ್ಯಾನ, ಆಗುದು ಜನ್ಮವು ಪಾವನ. ಹರ ಹರ ಮಲ್ಲಿನಾಥ ಅರಸ, ಗುಡಿ ಮ್ಯಾಗ ಬಂಗಾರದ ಕಳಸ. ಹರ ಹರ ಮಲ್ಲಿನಾಥ ಅರಸ, ಗುಡಿ ಮ್ಯಾಗ ಬಂಗಾರದ ಕಳಸ. ಆ, ಈಗ ಏನ್ ಸನ್ಮಾನ ಮಾಡ್ಕೊಂಡು ಎಲ್ಲರಿಗೂ ಗೊತ್ತಾಯ್ತು. ನೀವು ಫೋಟೋ ಅಂತೂ ತಕ್ಕೊಂಡಾರ. ನಿಮಗಿನ ಬಸವಣ್ಣ ಆಯುರ ಆರೋಗ್ಯ ಸಿರಿ ಸಂಪತ್ ಕೊಟ್ಟು ಇಂಥ ಇನ್ನ ಹತ್ತು ಮಾಡತ್ ಹೇಳಿ ಆಶೀರ್ವಾದ ಮಾಡ್ತಾರೆ ಎಲ್ಲಾ ಜನರು. ನೀವು ಸ್ವಲ್ಪ ಸೈಡ್ ಬರ್ಬೇಕು. ಒಂದು ಸಣ್ಣದ ಮಂಗಳಾರತಿ ಯಾರು ಅನ್ರಿ. ಈಗ ಮಂಗಳಾರತಿ ಮುಗಿದ್ರೆ ಸಾಣ್ ಬರ್ಬೇಕು. ನೀ ಇಲ್ಲಿ ಇಲ್ಲಿ ಬೇಡ, ನೀ ಸಿರ್ಸತ್ತನ ಅನ್ಬಾರ್ದು. ಹಾ, ಸಾಣ್ ಶಾರ್ಟ್ ಶೂಟ್ ಇರುತ್ತೆ. ಸಾಣ್ ಶಾರ್ಟ್ ಶಾರ್ಟ್.
ಊರ ಮಂದಿ ಕೂಡಿ ತಯಾರ ಮಲ್ಲಯ್ಯನ ಕಳಸಾಕ. ಮಹಾತ್ಮ ಮಲ್ಲಯ್ಯಗೆ ಅನ್ನುತ್ತ ಹೊಂಟಾರ ಮೆಲ್ಲಕ, ಬಂದಾರ ಮುಳಶಾಳ ಗ್ರಾಮಕ್ಕ.
ಬಸವನ ಬಾಗೇವಾಡಿಯಿಂದ ಶ್ರೀಶೈಲಕ್ಕೆ ಪಾದಯಾತ್ರೆ ಹೊಂಟಿರುವಂತಹ ಜನರು ಎಲ್ಲರೂ ಕಾಣ್ತಾ ಯಾರೋ ಪುಣ್ಯಾತ್ಮರು ಭಕ್ತಾದಿಗಳು.